ಏನೇ ಬರಲಿ.
Hi hello, welcome back to my new vlog. ನಾನು ನಿಮ್ಮ ರೇಖಾ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೊತೀನಿ. ನಾನು ಸೂಪರ್ ಆಗಿದ್ದೀನಿ. ಮತ್ತು ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆಲ್ರೆಡಿ ಗೌರಿ ಹಬ್ಬ ಆಲ್ರೆಡಿ ಆಗಾತೈತಿ ನಮ್ಮ ಮನ್ಯಾಗ. ಸ್ವಲ್ಪ ಲೇಟಾಗಿ ವಿಶ್ ಮಾಡಾತೀನಿ, ಮುಗಿದ್ಬಿಟ್ಟೈತಿ. ನನಗೆ ಸ್ವಲ್ಪ ವಿಡಿಯೋ ಎಡಿಟ್ ಮಾಡಿ ಹಾಕೋದು ಆಗಲಿಲ್ಲ, ಯಾಕಂದ್ರೆ ಹಬ್ಬ ಒಂದು ಮನೆಯೊಳಗೆ ಕೆಲಸ ಅಂದರೆ ಕೆಲಸ, ಅದಕ್ಕಾಗಿ ಮಾಡೋಕ್ಕಾಗಲಿಲ್ಲ. ಸೊ ಫ್ಯಾಮಿಲಿ ಎಲ್ಲ ಸೇರಿ ಹಬ್ಬ ಮಾಡತ್ತಿದ್ವಿ ನೋಡಿರಿ. ಇವತ್ತು ವ್ಲಾಗ್ ಮಾಡತ್ತೀನಿ. ನಮ್ಮ ಮನೆ ತುಂಬ ಜನಗಳು ಫುಲ್ ಅಂದ್ರೆ ಫುಲ್ ಆಗಿಬಿಟ್ರ. ನಮ್ಮ ಅತ್ತೆ, ನಮ್ಮ ಅಕ್ಕ, ನಮ್ಮ ಅಕ್ಕನ ಅಂದರೆ ನಮ್ಮ ಭಾವ ಅವರು ಎಲ್ಲರೂ ಇದ್ದರು. ಸೊ ನಮ್ಮ ಮನೆಯವರು, ನಮ್ಮ ಮನೆಯವ್ರದ್ದು ಬರ್ಡೇ ಅವತ್ತೇ ಇತ್ತು. ಅಂದರೆ ಗಣಪತಿನ ವಿಸರ್ಜನೆ ಮಾಡ್ತೀವಲ್ಲ, ಅವತ್ತೇ ಅವ್ರ ಬರ್ತ್ಡೇ ಇತ್ತು, ಸಾರಿ ಬರ್ತಡೇ ಇತ್ತು. ಮನೆಯೊಳಗೆ ಮಕ್ಕಳು ಗಿಕ್ಕಳು ಎಲ್ಲರೂ ಮಸ್ತಾಗಿ ಆಟ ಆಡ್ಕೊತ ಇದ್ದರು. ಮನೆಯೊಳಗೆ ಮಕ್ಕಳಿದ್ರೆ ಸ್ವಲ್ಪ ಹಬ್ಬನ ಮಾಡೋದು ಕಷ್ಟ ಅಂತ ಹೇಳ್ತಾರೆ. ಬಟ್ ನಮ್ಮ ಮನೆಯೊಳಗೆ ಮಕ್ಳು ಹಾಗೇನಿಲ್ಲ, ಎಲ್ಲನೂ ಸ್ವಲ್ಪ ಅವ್ರಿಗೂ ಅಡ್ಜಸ್ಟ್ ಆಗ್ಬಿಟ್ಟೈತಿ. ನಾವು ಅವ್ರಿಗೆ ಬೈಕೊಂತ ಗೀಕೊಂತ ಹಬ್ಬ ಮಾಡಾತಿದ್ವಿ. ಏನು ಮಾಡೋಕ್ಕಾಗಲ್ಲ, ಹಬ್ಬ ಇದ್ದಾಗಲೇ ಅಲ್ವಾ, ಮತ್ತು ಎಲ್ಲನೂ ಮಾಡಲೇಬೇಕಾಗ್ತೈತಿ. ನೋಡಿರಿ, ನಮ್ಮ ಗಣೇಶ ಇವತ್ತು ಹೋಗತ್ತಾರ. ನಮಗಂತೂ ಭಾಳ ದುಃಖ ಆಗತ್ತಿತ್ತು. ಯಾಕಂದ್ರೆ ಐದು ದಿವಸ ಇರ್ತಾರೆ, ಐದು ದಿವಸ ಇದ್ರೂ ಮಸ್ತಾಗಿ ಹಬ್ಬ ಫುಲ್ ವಿಜೃಂಭಣೆಯಿಂದ ಮಾಡಿಕೊಂಡು ಹೋಗ್ತಾರೆ. ಮತ್ತೆ ಮುಂದಿನ ವರ್ಷ ಬರ್ತಾರೆ. ಎಲ್ಲೂ ಹೋಗೋಂಗಿಲ್ಲ ಅವರು, ನಮ್ಮ ಸುತ್ತಮುತ್ತನೇ ಇರ್ತಾರೆ. ದೇವ್ರುಗಳು ದೇವ್ರುಗಳು ಎಲ್ಲಿ ಹೋಗಬೇಕು ಹೇಳ್ರಿ. ಆದರೆ ನಮ್ಮ ಸಂಪ್ರದಾಯ ಸಂಸ್ಕೃತಿ ಹೆಂಗಿರ್ತೈತಿ ಅಂದ್ರೆ ಐದು ದಿವಸ ಮನೇಲಿ ಇಟ್ಕೊಂಡು ಕಳಿಸ್ಬೇಕಾಗ್ತೈತಲ್ಲ, ಅದಕ್ಕೆ ನಾವೆಲ್ಲ ರೆಡಿಯಾಗಿ ಮಕ್ಕಳೆಲ್ಲ ಫುಲ್ ರೆಡಿಯಾಗಿ, ನನ್ನ ಮಗ ಅಂತೂ ಕಿರಿ ಕಿರಿ ಮಾಡಾತಿದ್ದ, ಎದಕ್ಕೂ ಅಳಾತಿದ್ದ. ನಾವು ರೆಡಿಯೆಲ್ಲ ಆಗಿ ಮಕ್ಕಳನ್ನು ರೆಡಿ ಮಾಡಿ ಮಸ್ತಾಗಿ ಹಬ್ಬನ ಸೆಲೆಬ್ರೇಟ್ ಮಾಡತ್ತಿದ್ವಿ ಫುಲ್ ಫ್ಯಾಮಿಲಿ ಎಲ್ಲ ಸೇರಿ. ನೋಡ್ತಾ ಇರ್ಬೋದು ನೀವು. ಇನ್ನೊಂದು ಸ್ವಲ್ಪ ಹೊತ್ತಿಗೆ ನಾವು ಗಣಪತಿನ ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಅಷ್ಟೊತ್ತಿಗಾಗಲೇ ಎಲ್ಲನೂ ಚೂರು ಚೂರು ಕಡ್ಡಿ ಮತ್ತು ಪಟಾಕ್ಷಿ ತೊಗೊಂಬಂದಿದ್ರು, ಅವನ್ನೆಲ್ಲ ಮಸ್ತಾಗಿ ಹಾರಿಸ್ಕೊಂಡು ಎಂಜಾಯ್ ಮಾಡಾತಿದ್ವಿ. ಹಬ್ಬ ಅಂತ ಬಂದಾಗಲೇ ಫ್ಯಾಮಿಲಿ ಅಂತ ಫುಲ್ ಫಿಲ್ ಆಗ್ತೈತಲ್ಲ, ಸೊ ಅದಕ್ಕಾಗಿ ಇವಾಗ ಗಣಪತಿನ ನಾವು ಕೆಳಗೆ ಇಳಿಸಾತಿದ್ವಿ. ಒಂಥರ ಬೇಜಾರು ಅನ್ಸಾತಿತ್ತು ನೋಡಿರಿ. ಆ ಜಾಗ ಅವ್ರು ಇದ್ದಾಗ ಆ ಗಣಪತಿನ ಅಲ್ಲಿ ಕೂರಿಸ್ದಾಗ ಎಷ್ಟು ಮಸ್ತಾಗಿ ಕಾಣಿಸಾತಿತ್ತು. ಇವಾಗ ಗಣಪತಿನ ಕೆಳಗೆ ಇಳಿಸಿದ್ರು ಹೆಂಗೆ ಕಾಣತೈತಿ, ಫುಲ್ ಖಾಲಿ ಖಾಲಿ ಅನ್ಸಾತಿತ್ತು. ಕಳಿಸ್ಕೊಡಕ್ಕೆ ಮನಸ್ಸೇ ಆಗ್ತಾಯಿರಲಿಲ್ಲ. ಆದರೆ ಏನು ಮಾಡಬೇಕು, ಆ ಗಣಪತಿಯವರು ಹೋಗಾತರ ನಮ್ಮ ಮನೆ ಬಿಟ್ಟು. ಲಾಸ್ಟ್ಗೆ ಗಣಪತಿಗೆ ಪೂಜೆ ಮಾಡಿ ಒಂದು ಸತಿ ಕಾಯಿ ಬೆಳಗಿ ಆರತಿ ಮಾಡಿ ಮಂಗಳಾರತಿ ಎಲ್ಲ ಮಾಡಿ ನಾವು ಕಳಿಸ್ಬೇಕು ಗಣಪತಿನ ಅಂತ ಅಂದ್ಕೊಂಡಿದ್ವಿ. ನನ್ನ ಮಗ ಅಂತೂ ಸುಮ್ಮನೆ ಕೂಡಾತಿದ್ದಿಲ್ಲ, ಅಷ್ಟು ಕಿರಿ ಕಿರಿ ಟಾರ್ಚರ್ ಮಾಡಾತಿದ್ದ. ನೀವು ನೋಡಿರಿ ಗುಂಡು ಹೆಂಗೆ ಕುಂತಾರ, ಎಷ್ಟು ಚಂದ ಕುಂತಾರ ಕ್ಯೂಟಾಗಿ. ಇಷ್ಟು ಜನ ಮಕ್ಕಳು ಫ್ರೆಂಡ್ಸ್ ನಮ್ಮ ಮನ್ಯಾಗಂತ್ರೂ ಫುಲ್ ಅಂದ್ರೆ ಫುಲ್ ಗದ್ದಲ ಅಂದ್ರೆ ಗದ್ದಲ. ಒಂದು ಕ್ಷಣ ತಲೆ ಚಿಟ್ಟಿಡ್ದು ಹೋಗ್ಬಿಡ್ತೈತಿ. ಒಂದು ನಿಮಿಷ ನಮ್ಮ ಮನೆಗೆ ಯಾರಾದರೂ ಬಂದುಬಿಟ್ರೆ ಇನ್ನು ನಾವು ಹೆಂಗೆ ತಡ್ಕೋಬೇಕು ನೋಡಿರಿ. ಇಡೀ ದಿನ ನಾವು ಹಿಡ್ಕೊಂಡು ಹಿಡ್ಕೊಂಡು ಸಾಕಾಗಿರ್ತೈತೆ ನಮಗೆ. ಏನೂ ಮಾಡೋಕ್ಕಾಗಂಗಿಲ್ಲ. ಸಣ್ಣ ಮಕ್ಕಳು ಏನು ಸ್ವಲ್ಪ ದೊಡ್ಡೋರಾಗೋ ಮಟ್ಟ ಸ್ವಲ್ಪ ಕಷ್ಟ ಅನ್ಸತ್ತೆ, ಆಮೇಲೆ ನಮ್ಗೆ ರೂಢಿ ಆಗಿ ಹೋಗ್ಬಿಡ್ತೈತಿ.
ನಮಗೂ ಇವಾಗ ಹಾಗೆ ಅನಿಸಿತ್ತು. ಫಸ್ಟಿಗೆಲ್ಲ ಭಾಳ ತಲೆನೋವು, ತಲೆ ಬಿಸಿ ಅನ್ನಿಸ್ತಿತ್ತು. ಇವಾಗ ಸ್ವಲ್ಪ ರೂಢಿ ಆಗೈತಿ. ಅದ್ರಾಗ ನನ್ನ ಮಗ ಸ್ವಲ್ಪ ದೊಡ್ಡವನಾಗ್ಯಾನಲ್ಲ, ಅವ್ನು ಸ್ವಲ್ಪ ಅಷ್ಟು ಕಾಡಂಗಿಲ್ಲ ಇವಾಗ, ಬಿಟ್ಟಾನ. ಇಲ್ಲಾಂದ್ರೆ ಮೊದಲೆಲ್ಲ ಭಾಳ ಟಾರ್ಚರ್ ಮಾಡ್ತಿದ್ದ ಫ್ರೆಂಡ್ಸ್ ಅವ್ನು, ನನಗೆ ಜಗ್ಗ ಕಾಡಿಸ್ತಿದ್ದ. ಇವಾಗ ಸದ್ಯಕ್ಕೆ ಈಗ ರೀಸೆಂಟ್ಲಿ ಸ್ವಲ್ಪ ಕಾಡೋದು ಬಿಟ್ಟಾನ, ಹಾಗೇನಿಲ್ಲ, ಅಷ್ಟು ಕಾಡ್ಸಂಗಿಲ್ಲ ಮೊದಲಿನಷ್ಟು. ನಡಿತೈತಿ, ಓಕೆ ಓಕೆ ಪರವಾಗಿಲ್ಲ ಅನ್ನೋ ಹಂಗಾಗೈತಿ. ಇವಾಗ ಗಣಪತಿಗೆ ಹಾರ ಹಾಕಿ ಲಾಸ್ಟ್ಲಿ ಗಣಪತಿನ ಪೂರ್ತಿಯಾಗಿ ಮಂಗಳಾರತಿ ಎಲ್ಲ ಮಾಡಿ ಅವ್ರನ್ನ ಕಳಿಸ್ಕೊಡಾತಿದ್ವಿ. ನಮ್ಮ ಅತ್ತೆಯವ್ರ ಮನ್ಯಾಗ ಫಸ್ಟು ಗಣಪತಿ ಇಡೋದು ಪದ್ಧತಿ ಅಂತಾರಲ್ಲ, ಪದ್ಧತಿ ಏನು ಇರಲಿಲ್ಲ. ನಮ್ಮ ಮದುವೆ ಆಗಿ ನಾನು ನಾ ಒಂದನೇದು ಪ್ರೆಗ್ನೆಂಟ್ ಇದ್ದೆ, ನನ್ನ ಮಗನ ಪ್ರೆಗ್ನೆಂಟ್ ಇದ್ದಾಗ ಅವಾಗ ಒಂದು ರೋಡಲ್ಲಿ ಹೋಗುವಾಗ ನಾನು ನಮ್ಮ ಅತ್ತೆ ಹೋಗುವಾಗ ನಮಗೊಂದು ಗಣಪತಿ ಸಿಕ್ಕಿತ್ತು ರೋಡಾಗ ರೋಡ್ನ್ಯಾಗ. ಅವಾಗ ತೊಗೊಂಬಂದು ಅದನ್ನು ಮನೆಯೊಳಗೆ ಇಟ್ಕೊಂಡು ಅವಾಗಿಂದನ ಆ ವರ್ಷದಿಂದ ನಾವು ಗಣಪತಿ ಇಡೋಕೆ ಸ್ಟಾರ್ಟ್ ಮಾಡಿದ್ವಿ. ಅವಾಗಿಂದ ಇವರು ನಾವು ಹಾಗೆ ಮೂರು ವರ್ಷ ಇಟ್ಟು ಬಿಡಬೇಕಂತ ಅಂದ್ಕೊಂಡ್ರು, ಬಟ್ ಆಗಲಿಲ್ಲ. ವರ್ಷ ವರ್ಷ ಗಣಪತಿನ ನಾವು ಈಗ ಇಡಾತ್ವಿ. ಐದನೇ ವರ್ಷ ಇದು ಇವಾಗ ಇಡಾತಿರೋದು. ನನ್ನ ಮಗನಿಗೆ ಇವಾಗ ನವೆಂಬರ್ ಬಂದ್ರೆ ನಾಲ್ಕು ಕಂಪ್ಲೀಟಾಗಿ ಐದು ಬೀಳ್ತೈತಿ. ಸೊ ಐದು ವರ್ಷ ಆಯಿತು ನಾವು ಗಣಪತಿ ಇಡಾಕತ್ತ. ನೋಡಿರಿ, ಗಣಪತಿ ಹೆಂಗೆಂಗೋ ನಮ್ಮ ಮನೆಗೆ ಬರಬೇಕು ಅನ್ನೋದಿದ್ರೆ ಹೆಂಗಾದರೂ ಬರ್ತಾರೆ. ಕೆಲವೊಬ್ರು ಅಂತಾರೆ ಹಂಗೆ ಕೇಳಿ ನೋಡಿ ಇಡಬೇಕು, ಕಾಡಾಟ ಹತ್ತತ್ತೆ ಅಂತಂದು. ಆದರೆ ನಮಗೇನು ಅಷ್ಟು ಹಂಗೆ ಕಾಡಾಟ ಅಂತೇನೂ ಇಲ್ಲ. ಇವಾಗ ಸ್ವಾಮೀಜಿಯವ್ರನ್ನ ಕೇಳಿನೇ ಮನ್ಯಾಗ ಇಟ್ಟಾರ. ಐದು ವರ್ಷ ಇಟ್ಟು ಬಿಡಿರಿ ಅಂತ ಹೇಳಿದರು. ಬಟ್ ನಮ್ಮ ಮನ್ಯಾಗ ನಮ್ಮ ಮನ್ಯಾಗ ಎಲ್ಲರೂ ಏನಂತಾರೆ, ಬೇಡ ನಾವು ವರ್ಷ ವರ್ಷ ಇಡ್ತೀವಿ ಅಂತ ಹೇಳಿ ಇಡಾತೀವಿ. ಗೊತ್ತಿಲ್ಲ ಎಷ್ಟು ದಿನ ಇಡ್ತಾರೆ ಅಂತಂದು, ನನಗೂ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ಅವ್ರು ಹೇಳ್ತಾರೆ ಪ್ರತಿ ವರ್ಷ ಇಡಲೇ ಇಡೋಣ ಇಟ್ಟ ಬಿಡೋಣ ನಾವು ಅಂತಂದು. ನೋಡಿರಿ, ಇವಾಗ ಲಾಸ್ಟ್ಲಿ ಎಲ್ಲರೂ ದೇವ್ರಿಗೆ ನಮಸ್ಕಾರ ಮಾಡಿ ಬೇಡಿಕೊಂಡು, ನಂದೇನಾದರೂ ತಪ್ಪಾಯ್ತಪ್ಪ ಅಂತಂದು ಬೇಡಿಕೊಂಡು ಇದು ಮಾಡಿದ್ವಿ ಮಾಡಿದ್ವಿ. ಮತ್ತು ನಾವು ಗಣಪತಿನ ಎಲ್ಲ ಪೂಜೆ ಮಾಡಿ ನಾವು ಊಟ ಮಾಡಿ ಫಸ್ಟ್ ಊಟ ಮಾಡಿದ್ವಿ ಎಲ್ಲರೂ ಊಟ. ಯಾಕಂದ್ರೆ ಗಣಪತಿನ ಕಳಿಸಿ ಬಂದಮೇಲೆ ಊಟ ಮಾಡಬಾರ್ದಲ್ಲ, ಅದಕ್ಕೆ ಮುಂಚೆನೇ ನಾವು ಊಟ ಮಾಡಿಕೊಂಡು ಆಮೇಲೆ ಗಣಪತಿ ಪೂಜೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಹತ್ತು ಗಂಟೆ ಆಗಿಬಿಟ್ಟಿತ್ತು ಆಲ್ರೆಡಿ. ಪೂಜೆ ಎಲ್ಲ ಮಾಡಿಸೋ ಹತ್ತುವರೆ ಆಯ್ತು. ಮತ್ತು ಹೋಗಿ ನಾವು ಗಣಪತಿ ಕಳಿಸಿ ಬರೋಷ್ಟ್ರಾಗ ಹನ್ನೊಂದುವರೆ ಆಗಿತ್ತು ಫ್ರೆಂಡ್ಸ್ ಟೈಮ್. ಹನ್ನೊಂದುವರೆ ಆಯ್ತು. ಹೋಗಿ ಕಳಿಸ್ಕೊಂಡು ಬಂದ್ವಿ. ಹನ್ನೊಂದುವರೆ ಆಗಿತ್ತಲ್ಲ, ಮತ್ತು ನಮ್ಮ ಮನೆಯವ್ರದ್ದು ಅವ್ರ ಫ್ರೆಂಡ್ ಒಬ್ಬರು ಕೇಕ್ ತೊಗೊಂಬಂದಿದ್ರು. ಕೇಕ್ನ ಕಟ್ ಮಾಡಿದ್ವಿ. ಕಟ್ ಮಾಡಿ ಮಲ್ಕೊಳ್ಳೋಷ್ಟ್ರಾಗ ಹನ್ನೆರಡು ಗಂಟೆ ಆಗಿಬಿಟ್ಟಿತ್ತು ನೋಡಿರಿ. ಏನು ಮಾಡೋಕ್ಕಾಗಂಗಿಲ್ಲ. ಮತ್ತು ದೇವ್ರ ಮುಂದೆ ಐದು ದಿನದೊಳಗೆ ನಮ್ದು ನಮ್ಮಿಂದ ಏನಾದರೂ ತಪ್ಪಾಗಿದ್ರೆ ನಾವು ಈ ಥರ ಉಲ್ಟಾ ಬಶಿ ಅಂತೀವಿ ನಾವು, ಅದಕ್ಕೆ ನೀವೇನು ಅಂತೀರಿ ನಂಗೆ ಗೊತ್ತಿಲ್ಲ. ಉಲ್ಟಾ ಬಶಿ ತೆಗ್ದು ತಪ್ಪಾಯ್ತಂತ ಕೇಳ್ಕೊಳ್ಳೋದು ಈ ರೀತಿ ಒಂದು ಇದು. ಸೊ ನಮ್ಮ ಐದು ದಿನದೊಳಗೆ ನಮ್ಮಿಂದ ಏನಾದರೂ ಗಣಪತಿಗೆ ತೊಂದರೆ ಅಥವಾ ತಪ್ಪು ಅಂತ ಆಗಿದ್ರೆ ಈ ಥರ ಒಂದು ಇದು ಮಾಡೋದು. ನಮ್ಮ ಮನ್ಯಾಗ ನಾವು ಹಿಂಗೆ ಮಾಡ್ತೀವಿ, ಎಲ್ಲರೂ ಮಾಡ್ತಾರೆ ಆಲ್ಮೋಸ್ಟ್. ಇವಾಗ ನೋಡಿರಿ ಗಣಪತಿ ಹೊಂಟಾರ.
ತೊಗೊಂಡು ಹೋದ್ವಿ. ಪಟಾಕ್ಷಿ ಎಲ್ಲ ಹೊಡೆದು ಆಲ್ರೆಡಿ ಅಲ್ಲಿ ಹೋದ್ವಿ. ಫುಲ್ ಮಳೆ ಮಳೆ ಸ್ವಲ್ಪ ಬರಾತಿತ್ತು ಫ್ರೆಂಡ್ಸ್ ಜಿನ್ನಾಗ. ಬಾವಿ ಒಳಗೆ ಹೋಗಿ ಗಣಪತಿನ ವಿಸರ್ಜನೆ ಮಾಡಿ ಬಂದ್ವಿ. ಮನೆಗೆ ಬರೋಷ್ಟ್ರಾಗ ಹನ್ನೊಂದುವರೆ ಆಗಿತ್ತು ಅಂತ ಹೇಳಿದ್ನಲ್ಲ. ಕೇಕೆಲ್ಲ ಕಟ್ ಮಾಡಿ ನಾವು ಊಟ ಮಾ ಊಟ ಮಾಡಿದ್ವಿ ಮೊದಲೇ. ಕೇಕ್ ಕಟ್ ಮಾಡಿ ತಿಂದು ಮಲ್ಕೊಳ್ಳೋಷ್ಟ್ರಾಗ ಹನ್ನೆರಡುವರೆ ಆಗಿತ್ತು. ನಾವು ಹೇಳಿದ್ವಿ, ನಮ್ಮ ಮನೆಯವರು ಕೇಕ್ ತೊಗೊಂಬಂದ್ಬಿಟ್ಟಿದ್ರಲ್ಲ, ಮತ್ತು ಏನು ಮಾಡಬೇಕು ತಂದು ಬಿಟ್ರು ಅಂತಂದು ಕಟ್ ಮಾಡಿದ್ವಿ. ಆ್ಯಕ್ಚುಲಿ ನಾಳೆ ಯಾವಾಗಾದರೂ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಮಾಡೋಕ್ಕಾಗಲಿಲ್ಲ. ಮತ್ತು ನಮ್ಮ ಮನೆಯವ್ರಿಗೆ ನಾನೇನು ಗಿಫ್ಟ್ ಕೊಡೋಕ್ಕಾಗಲಿಲ್ಲ ಫ್ರೆಂಡ್ಸ್, ಬೇಜಾರಾಯಿತು. ಪ್ರತಿ ವರ್ಷ ನಾನು ಏನಾದರೂ ಒಂದು ಗಿಫ್ಟ್ ಕೊಡ್ತಿದ್ದೆ ಅವ್ರಿಗೆ, ಇಲ್ಲ ಬಟ್ಟೆ, ಶರ್ಟ್ ಅಥವಾ ಬಟ್ಟೆ ಕೊಡಿಸ್ತಿದ್ದೆ, ಇಲ್ಲ ಅಂದ್ರೆ ಏನಾದರೂ ಸಿಲ್ವರ್ ಕೊಡಿಸ್ತಿದ್ದೆ. ಬಟ್ ಈ ಸಲ ನನ್ನ ಕೈಯಿಂದ ಏನೂ ಕೊಡ್ಸೋಕ್ಕಾಗಲಿಲ್ಲ. ಯಾಕಂದ್ರೆ ಹಂಗೆ ಸ್ವಲ್ಪ ಫೈನಾನ್ಷಿಯಲಿ ನಾನು ಸ್ವಲ್ಪ ವೀಕ್ ಅಂತ ಅನ್ಸತೈತಿ. ಅದ್ರಾಗ ಈ ಸಾರಿ ಬಿಸ್ನೆಸ್ ಮಾಡತ್ತಾಗಿಂತ ಅಂದ್ರೂ ಏನೋ ಒಂದು ಸ್ವಲ್ಪ ಲಾಸಲ್ಲಿ ಹೋಗತೈತಿ ಅನ್ಸಾಕುಂತೈತಿ ನನಗೆ. ಯಾಕಂದ್ರೆ ಅಲ್ಲಿ ನಾನು ಲೋನ್ ಮಾಡಿ ತಂದೇನಲ್ಲ ಫ್ರೆಂಡ್ಸ್, ಅಲ್ಲಿ ಲೋನ್ ಕಟ್ಟಬೇಕು ನಾನು ಮಂತ್ಲಿ ಮಂತ್ಲಿ ಮೂರು ಸಾವಿರ ರೂಪಾಯಿ ಲೋನ್ ಕಟ್ಟಬೇಕು. ಮತ್ತು ಈ ಕಡೆ ಮತ್ತು ಸಾರಿಗೆ ಇನ್ವೆಸ್ಟ್ ಮಾಡಬೇಕು. ಅದ್ರಾಗಿಂದ ನನ್ನ ಲಾಭನ ನಂಗೆ ತಕ್ಕೊಳಕನ ಸ್ವಲ್ಪ ಆಗತ್ತಿಲ್ಲ. ಹಿಂಗೆ ನಂಗೆ ಒಂಥರ ಟೆನ್ಷನ್ ಆಗಿಬಿಟ್ಟೈತಿ. ಯಾಕಾದರೂ ನಾನು ಸಾಲ ಮಾಡಿ ತರಿಸಿದ್ನೇನೋ ತಂದೇನೋ ಅಂತ ಅನ್ಸತೈತಿ. ಸುಮ್ಮನೆ ನನ್ನ ಪಾಡಿಗೆ ನಾನು ಇದ್ದೆ ಆರಾಮಾಗಿರೋದು ಬಿಟ್ಟು ಅಂತ ನಮ್ಮ ಮನೆಯವರು ಬೈಯಾತಿದ್ರು, ನಿಂಗೆ ಎದಕ್ಕೆ ಬೇಕು ಇವೆಲ್ಲ, ನೀನು ಸುಮ್ಮನೆ ಮನ್ಯಾಗ ಅಂದರೂ ಕುಂದ್ರಂಗಿಲ್ಲ, ಇವಾಗ ನೋಡು ನೀನು ಅಲ್ಲಿ ಕಟ್ತಿಲ್ಲ, ಹೆಂಗೆ ಕಟ್ತಿ, ಇಲ್ಲಿ ನೋಡಿದ್ರೆ ನಿನಗೆ ಲಾಭನೂ ಉಳಿಯಾತಿಲ್ಲ ಅಂತ ಅವ್ರು ಹೇಳಿದರು. ಮತ್ತೇನು ಮಾಡೋಕ್ಕಾಗಂಗಿಲ್ಲ, ತೆಗ್ಸಕೊಂಡು ಬಿಟ್ಟೇನಲ್ಲ ಇವಾಗ, ನೋಡೋಣ ತಡಿ ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ಮಾಡ್ತೀನಿ ಅಂತ ನಾನು ಹೇಳಿದೆ. ಹೇಳಿದಾದಮೇಲೆ ಆಯಿತು, ಏನೇನು ಮಾಡ್ತೀನಿ ನೋಡಿ ಮಾಡು ಮಾಡು ಅಂಥೇಳಿ ಬಿಟ್ಟರು. ಇವಾಗ ಅದೇ ಅನುಭವ ಆದಮೇಲೆ ಗೊತ್ತಾಗ್ತೈತಲ್ಲ ಫ್ರೆಂಡ್ಸ್, ಎಲ್ಲರೂ ಅನ್ಕೊತಾರೆ ಸಾರಿ ಬಿಸ್ನೆಸ್ ಮಾಡಿ ನಾವು ಅಮೌಂಟ್ನ ಅರ್ನ್ ಮಾಡಬಹುದು ಅಂತಂದು. ನಿಮ್ಮ ಕಡೆ ನಾನು ಇವಾಗ ನಿಮ್ಗೊಂದು ಸಜೆಷನ್ ಕೊಡ್ತೀನಿ ನೋಡಿರಿ, ನಿಮ್ಮ ಕಡೆ ದುಡ್ಡಿತ್ತಂದ್ರೆ, ನಿಮ್ಮದು ಸ್ವಂತ ದುಡ್ಡಿತ್ತಂದ್ರೆ ಅಷ್ಟೇ ನೀವು ಕೈ ಹಾಕಿರಿ. ಸುಮ್ಮನೆ ಅಲ್ಲಿ ಲೋನ್ ತೆಗೆಸ್ಕೊಂಡು ಇಲ್ಲಿ ಲೋನ್ ತೆಗೆಸ್ಕೊಂಡು ಪರದಾಡಕ್ಕೆ ಹೋಗಬೇಡ್ರಿ. ನನ್ನಂಥ ಪರಿಸ್ಥಿತಿ ನಿಮಗೂ ಬರ್ತೈತಿ. ಯಾಕಂದ್ರೆ ಇವಾಗ ಹೆಂಗೆ ಆಗ್ಬಿಡ್ತೈತೆ ಅಂದ್ರೆ, ಲೋನ್ ತೆಗೆಸ್ಕೊಂಬಂದಿರ್ತೀವ, ಅಲ್ಲಿ ಲೋನ್ ಕಟ್ಟಬೇಕಾಗಿರ್ತೈತಿ, ಇಲ್ಲಿ ಸಾರಿನೂ ನಾವು ಹಾಕಿಸ್ತಾ ಇರಬೇಕಾಗ್ತೈತಿ. ಒಂದು ಪ್ಯಾಟರ್ನ್ ಒಂದು ಸತಿ ಇರೋಂಗಿಲ್ಲ ಫ್ರೆಂಡ್ಸ್, ಆ ಪ್ಯಾಟರ್ನ್ಸ್ ಹಂಗೆ ಚೇಂಜ್ ಆಗ್ತಾನೆ ಇರ್ತಾವೆ. ಒಂದಿನ ಇದ್ದಿದ್ದು ಇನ್ನೊಂದು ದಿನ ಸಾರಿ ಇರೋಂಗಿಲ್ಲ, ಪ್ರೈಸಸ್ ಕೂಡ ಹಾಗೆ ವೇರಿಯೇಷನ್ ಆಗ್ತಿರ್ತವೆ. ಸುಮ್ಮನೆ ನಿಮ್ಗೆ ಲಾಸ್ ಮಾಡಿಕೊಂಡು ಇದು ಮಾಡ್ಕೊಳಕ್ಕೆ ಹೋಗಬೇಡ್ರಿ ಅಂತ ಹೇಳ್ತೀನಿ ಅಷ್ಟೇ, ಮತ್ತೇನಿಲ್ಲ. ಮತ್ತು ಕಾಂಪಿಟೇಷನ್ ಮೇಲೆ ಕಾಂಪಿಟೇಷನ್ ಇವಾಗಂತೂ ಸ್ಯಾರಿ ಬಿಸ್ನೆಸ್ಸಿಂದ ಹೆಂಗೆ ಅಂತಂದು ಎಲ್ಲರೂ ಮಾಡಾತ್ಬಿಟ್ರೆ. ಅದಕ್ಕಾಗಿ ಸ್ವಲ್ಪ ನೋಡಿಕೊಂಡು ವಿಚಾರ ಮಾಡಿನೇ ನೀವು ಇನ್ವೆಸ್ಟ್ ಮಾಡಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗಂತೂ ಇದು ಅನುಭವ ಆಗಿಬಿಡ್ತು. ಇವಾಗ ನಾನು ಏನೂ ಮಾಡೋಕೆ ಬರೋಂಗಿಲ್ಲ, ನನ್ನ ಲೋನ್ ಅದು ಕ್ಲಿಯರ್ ಆಗೋ ಮಟ್ಟ ಆದರೂ ನನ್ನ ಬಿಸ್ನೆಸ್ ಮಾಡಲೇಬೇಕು. ಆಮೇಲಿಂದ ಬೇಕಾದರೆ ನಾನು ಮಾಡಿದ್ರೆ ಮಾಡಿದೆ, ಬಿಟ್ಟೆ ಅಂದರೆ ಬಿಟ್ಟರೆ ಬಿಟ್ಟೆ. ಅದ್ರಾಗ ಏನಾಗ್ತೈತಿ ಅಂದ್ರೆ, ಇವಾಗ ಪ್ರೈಸ್ ಜಾಸ್ತಿ ಜಾಸ್ತಿ ಅಂತ ಹೇಳ್ತೀರಿ ಫ್ರೆಂಡ್ಸ್ ನೀವು. ನಾನು ಕ್ವಾಲಿಟಿ ತಕ್ಕಂಗೆ ಪ್ರೈಸ್ ಇಟ್ಟಿರ್ತೀನಿ. ನಮ್ಮ ಕಡೆ ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಪ್ರೈಸ್ ನೀವು ಅಂತೀರಿ ಪ್ರೈಸ್ ಜಾಸ್ತಿ ಆಯ್ತಂತ, ಬೇರೆ ಪೇಜಿಗೆ ನೀವು ಕಂಪೇರ್ ಮಾಡಿ ನೋಡಿದರೆ ನಮ್ಮ ಕಡೆಯೇ ನಿಮಗೆ ಕಮ್ಮಿ ಸಿಗ್ತೈತಿ. ಬೇರೆ ಕಡೆ ಇನ್ನೂ ಜಾಸ್ತಿ ಇರ್ತೈತಿ, ನಮ್ಮ ಕಡೆ ಭಾಳ ಕಮ್ಮಿ ಕೊಡ್ತೀನಿ ನಾನು. ವಿತ್ ಕ್ವಾಲಿಟಿ ಕೂಡ ಚೆನ್ನಾಗಿರೋದು ಕೊಟ್ಟಿರ್ತೀನಿ. ಅದನ್ನು ಯಾರೂ ಅರ್ಥನೇ ಮಾಡ್ಕೊಳ್ಳೋಂಗಿಲ್ಲ. ಕಮ್ಮಿ ಕೊಡಿರಿ, ಇನ್ನೂ ಕಮ್ಮಿ ಮಾಡಿರಿ ಅಂತ ಬಾರ್ಗೇನ್ ಮಾಡ್ತೀನಿ. ಮತ್ತು ಫ್ರೀ ಶಿಪ್ಪಿಂಗ್ ಕೊಡ್ತೀನಿ ನಾನು ನಿಮ್ಗೆ. ಶಿಪ್ಪಿಂಗ್ ಚಾರ್ಜೇ ಅಲ್ಲಿ ನಾನು ಏಯ್ಟಿ ರುಪೀಸ್ ಪೇ ಮಾಡಬೇಕಾಗ್ತೈತಿ. ಅದನ್ನು ನಾನು ನನ್ನ ಕಡೆಯಿಂದನೇ ಪೇ ಮಾಡಿಸಿ ಪೇ ಮಾಡಿ ನಿಮ್ಗೆ ಸಾರಿ ಕಳಿಸ್ಕೊಟ್ಟಿರ್ತೇನೆ. ಅದನ್ನು ಯಾರೂ ಅರ್ಥನೇ ಮಾಡ್ಕೊಳ್ಳೋಂಗಿಲ್ಲ. ಸೊ ಬಿಸ್ನೆಸ್ ಮಾಡ್ತೀವಿ ಅಂತಂದ್ರೆ ಅದ್ರ ಹಿಂದೆ ಎಷ್ಟು ಕಷ್ಟ ಇರ್ತೈತಿ ಅದು ಯಾರಿಗೂ ಕಾಣಿಸಂಗಿಲ್ಲ ಫ್ರೆಂಡ್ಸ್, ಭಾಳ ಕಷ್ಟ ಇರ್ತೈತಿ. ಪ್ಲೀಸ್ ಅದನ್ನ ಅರ್ಥ ಮಾಡ್ಕೊಳ್ರಿ. ಮತ್ತು ಯಾರಾದರೂ ಹೊಸ್ದಾಗಿ ಬಿಸ್ನೆಸ್ ಮಾಡ್ತೀನಿ ಅನ್ನೋರು ನೂರು ಸತಿ ವಿಚಾರ ಮಾಡಿರಿ. ಸುಮ್ಮನೆ ದುಡುಕಿ ಆಮೇಲೆ ಕಷ್ಟ ಸಫರ್ ಮಾಡೋಕೆ ಹೋಗಬೇಡಿ ಅನ್ನೋದೊಂದೇ ನನ್ನ ಕಿವಿ ಮಾತು. ಯಾಕಂದ್ರೆ ಮೊದಲೇ ಫೇಮಸ್ ಇದ್ದರು ಅಥವಾ ಅವ್ರ ಕಡೆ ದುಡ್ಡಿದ್ದವರು ಮಾಡ್ಕೊಂಡು ಬಿಡ್ತಾರೆ. ಬಟ್ ಇವಾಗ ನೀವು ನಾನು ಇದರಿಂದ ಏನಾದರೂ ಸ್ವಲ್ಪ ಅಮೌಂಟ್ ಅರ್ನ್ ಮಾಡ್ತೀನಿ ಅನ್ನೋದು ಅಂದ್ಕೊಂಡು ಮಾಡೋಕೆ ಹೋದರೆ ಸುಮ್ಮನೆ ಲಾಸ್ ಒಳಗೆ ಬೀಳಕ್ಕೆ ಹೋಗಬೇಡ್ರಿ. ಎಲ್ಲರೂ ಮಾಡ್ತಾರಂತ ನಾವು ಮಾಡೋಕೆ ಹೋದ್ರೆ ಹೊಂದಂಗಿಲ್ಲ ಅದು. ಮೊದಲಿಂದ ಸ್ವಲ್ಪ ಕಸ್ಟಮರ್ಸ್ ಇರಬೇಕು ಅಥವಾ ಫೇಮಸ್ ಇರಬೇಕು. ನನಗೆ ಮೊದಲಿಂದನೂ ಸ್ವಲ್ಪ ಕಸ್ಟಮರ್ಸ್ ಇದ್ದರು, ರೀಸೆಲ್ಲಿಂಗ್ ಮಾಡ್ತಿದ್ನಲ್ಲ ಅಲ್ಲಿಂದ ನಂಗೆ ಕಸ್ಟಮರ್ಸ್ ಇದ್ದರು, ನಂದು ಹೆಂಗೋ ನಡೀತೈತಿ. ಮತ್ತು ಯೂಟ್ಯೂಬ್ ಮಾಡ್ತೀನಿ, ಇನ್ಸ್ಟಾಗ್ರಾಮ್ ಮಾಡ್ತೀನಿ. ನೀವು ಕೂಡ ಯೂಟ್ಯೂಬ್ ಇನ್ಸ್ಟಾಗ್ರಾಮ್ನಾಗ ಸ್ವಲ್ಪ ಚೆನ್ನಾಗಿ ಫಾಲೋವರ್ಸು ಸಬ್ಸ್ಕ್ರೈಬರ್ಸ್ ಇದ್ದರೆ ನೀವು ಕೂಡ ಸ್ಟಾರ್ಟ್ ಮಾಡಿರಿ, ಏನು ಪ ತೊಂದರೆ ಇಲ್ಲ. ಹಾಗೆ ಏನು ಅಷ್ಟು ಭಯ ಪಡೋಕೆ ಹೋಗ್ಬೇಡ್ರಿ. ನಿಮ್ಮ ಮನೆ ಕಡೆ ಅಕ್ಕಪಕ್ಕದ ಅವ್ರಿಗೂ ಹೇಳಿರಿ, ಅವರು ತೊಗೊತಾರೆ. ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ ನೋಡಿರಿ. ಮತ್ತು ಎಷ್ಟು ಜನ ಕೇಳ್ತೀರಿ ನನಗೆ, ಎಲ್ಲಿಂದ ತರಿಸ್ತೀರಿ ಎಲ್ಲಿಂದ ತರಿಸ್ತೀರಿ ಸ್ಯಾರೀಸ್ ಅಂತಂದು. ಎಷ್ಟು ಸತಿ ಹೇಳೀನಿ ನಾನು, ಎಲ್ಲರಿಗೂ ನಾನು ಹೇಳ್ತೀನಿ. ನಾನು ಒಬ್ಬೊಬ್ರು ಹೇಳಂಗಿಲ್ಲ, ಯಾರೂ ಹೇಳಂಗಿಲ್ಲ ಫ್ರೆಂಡ್ಸ್ ನಿಮ್ಗೆ ನಾವು ಇಲ್ಲಿಂದನೇ ತರಿಸ್ತೀವಿ ಅಂತ ಪರ್ಟಿಕ್ಯುಲರ್ ಯಾರೂ ಹೇಳಲ್ಲ. ನಾನು ಹೇಳ್ತೀನಿ ನೋಡಿರಿ, ಬ್ಯಾಂಗ್ಳೂರು ಚಿಕ್ಕಪೇಟೆಯಿಂದ ತರಿಸ್ತೀನಿ. ಎಷ್ಟು ಸತಿ ಹೇಳೇನಿ ನಾನು, ಮತ್ತೂ ಮತ್ತು ಕೇಳ್ತೀರಿ. ಯಾಕಂದ್ರೆ ನೀವು ಹೊಸ್ತು ಹೊಸ್ದಾಗಿ ಬರ್ತಿರ್ತಾರಲ್ಲ, ಅವ್ರಿಗೆ ಗೊತ್ತಿರಂಗಿಲ್ಲ. ಸೊ ಅವ್ರಿಗಾಗಿ ಬ್ಯಾಂಗ್ಳೂರು ಚಿಕ್ಕಪೇಟೆಗೆ ಹೋಗಿ ತೊಗೊಂಡು ಬರ್ತೀನಿ. ಅಲ್ಲಿ ನಿಮ್ಗೆ ಹೋಲ್ಸೇಲ್ ಶಾಪು ಭಾಳಷ್ಟು ಸಿಗ್ತಾವೆ, ನೀವು ನೋಡಿಕೊಂಡು ಅಲ್ಲಿ ಯಾವುದು ಚಲೋ ಕ್ವಾಲಿಟಿ ಕ್ವಾಲಿಟಿ ಇರ್ತೈತಿ ನೀವು ನೋಡಿಕೊಂಡು ತೊಗೊಂಡು ಬರಬಹುದು. ಮತ್ತು ಕೊರಿಯರ್ ಹೆಂಗೆ ಮಾಡ್ತೀರಿ ಅಂತ ಕೇಳ್ತೀರ. ಕೊರಿಯರ್ನ ನಾನು D T D C courier ಅಥವಾ ಪ್ರೊಫೆಷ್ನಲ್ ಕೊರಿಯರ್ಗೆ ಹಾಕ್ತೀನಿ, ಇಲ್ಲ ಪೋಸ್ಟ್ ಆಫೀಸಿಗೆ ಹಾಕ್ತೀನಿ. ಮೂರೊಳಗೆ ಯಾವುದಾದ್ರೂ ಹಾಕ್ಬೋದು. ಪೋಸ್ಟ್ ಆಫೀಸು ಸ್ವಲ್ಪ ರಗ್ಲಿ ಐತಿ ಫ್ರೆಂಡ್ಸ್, ಅದು ಬೇಗ ಹೋಗಿ ರೀಚ್ ಆಗೋಂಗಿಲ್ಲ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಎಲ್ಲರಿಗೂ take care, bye bye, love you all.